ನಿಮ್ಮ ವಿರುದ್ಧ, congress ವಿರುದ್ಧ ಇಡಿ ಆರೋಪ ಮಾಡ್ತಿತ್ತು.
ಸತ್ಯಕ್ಕೆ ಜಯ, ಸತ್ಯ ಯಾವಾಗಲೂ ಉಳಿತದೆ. ನಾನು ಹೇಳಿದ್ನಲ್ಲ, ಈ ಗಾಂಧಿ ನೋಟು ತೆಗೆದಾಕ್ಬಿಡಿ. ಇಂಥ ದೊಡ್ಡ ಕೊನೆಗಾಲದ ರಾಜಕಾರಣ ಈ ದೇಶದಲ್ಲಿ ಬಿಜೆಪಿಗೆ ಇದರಿಂದನೇ ಪ್ರಾರಂಭ.
ದೇಶ ಭಾಷೆಯಿಂದ ವಿರುದ್ಧ ಇವತ್ತು ಶೋಭಾ ಕರಂದ್ಲಾಜೆ ಅವರು ಪ್ರೆಸ್ ಮೀಟ್ ಅನ್ನ ಮಾಡಿದ್ದಾರೆ. ನೆಕ್ಸ್ಟ್ ಡಿ ಸಿ ಅವರ ವಿರುದ್ಧ ಮಾತನಾಡಿದ್ರು ಕೂಡ ಹತ್ತು ವರ್ಷ ಜೈಲಿಗೆ ಹಾಕ್ತಾರೆ. ನೆಕ್ಸ್ಟ್ ನಾವು ಎಲೆಕ್ಷನ್ ನಿಲ್ಲೋದಿಕ್ ಸಾಧ್ಯ ಆಗಲ್ಲ ಅನ್ನುವಂಥದ್ದು.
ಅವರು ಬಿಟ್ಬಿಟ್ಟು ಒಳ್ಳೆಯದು. ಮಹಾತ್ಮ ಗಾಂಧೀಜಿ ಹೆಸರನ್ನ ನಾವು ಇಟ್ರೆ ಆ ಹೆಸರನ್ನ ತೆಗಿಲಿಕ್ಕೆ ಇವತ್ತು ಹೊರಟಿದ್ದಾರೆ. ನಾನು ಮೊನ್ನೆ ಎಲ್ಲ ಬೆಳಗಾವಲ್ಲಿ ಹೇಳಿದೆ, ಈ ಗಾಂಧಿ ನೋಟನ್ನ ನಿಮ್ ಕೈಲಿ ಬಿಜೆಪಿಗೆ ಏನಾದ್ರು ಶಕ್ತಿ ಇದ್ರೆ, ನಿಮ್ ಕೈಲಿ ಏನಾದ್ರು ತಾಕತ್ತಿದ್ರೆ ಈ ಗಾಂಧಿ ನೋಟಲ್ಲಿರುವಂತಹ ಈ ಭಾವಚಿತ್ರವನ್ನ ತೆಗಿರಿ ನೋಡೋಣ. ಈ ದೇಶ ಮಹಾತ್ಮ ಮಹಾತ್ಮ ಗಾಂಧೀಜಿಯವರು, ರವೀಂದ್ರನಾಥ್ ಟ್ಯಾಗೋರ್ ಅವರು ಮಹಾತ್ಮ ಅಂತ ಹೇಳಿ ಕರೆದಂಥವ್ರು. ಇದನ್ನ ಈ ನೋಟನ್ನ ಚಿತ್ರವನ್ನ ಈ ದೇಶದಲ್ಲಿ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಅವರ ಹೆಸರು ಅಜಾಮರ ಇದೆ. ಅವರ ಹೆಸರನ್ನ ಜವಾಹರ್ಲಾಲ್ ನೆಹರು, ಮೋತಿಲಾಲ್ ನೆಹರು ಅವರ ಕುಟುಂಬಕ್ಕೆ ಇಂದಿರಾ ಗಾಂಧಿಯವರ ನಾಯಕತ್ವದಲ್ಲಿ ಆ ಗಾಂಧೀಜಿಯವರ ಹೆಸರನ್ನ ಮಹಾತ್ಮ ಗಾಂಧೀಜಿಯವರು ಕೊಟ್ಟು ಶಾಶ್ವತವಾಗಿ ದೇಶವನ್ನ ಬದುಕಲಿಕ್ಕೆ, ಈ ದೇಶ ಉಸಿರಾಡಲಿಕ್ಕೆ, ಈ ದೇಶವನ್ನ ಐಕ್ಯತೆ, ಸಮಗ್ರತೆ, ಶಾಂತಿಯಿಂದ ಕಾಪಾಡಲಿಕ್ಕೆ ಆ ಹೆಸರನ್ನ ಕೊಟ್ಟು ಇವತ್ತು ಹೋಗಿದ್ದಾರೆ. bjp ಸ್ನೇಹಿತರು ಇವತ್ತು ತೆಗೆದಾಕ್ತಾ ಇದ್ದಾರೆ. ಒಂದ್ ಕಡೆ ಅಮಿತ್ ಶಾ ಅವರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ರಾಮ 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 ಅಂತ ಹೇಳ್ಬೋದಾಯ್ತು ಅಂತ ಅವಹೇಳನಕಾರರಿಗೆ ಹೇಳಿದ್ರು. ನಾವು ಅದಕ್ಕೆ ಬೆಳಗಾವಿನಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶವನ್ನು ಮಾಡಿ ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ನಾವು ಕೊಟ್ಕೊಂಡು ನಾವು ಬಂದಿದ್ದೇವೆ. ಆದ್ರಿಂದ ಬಂಧುಗಳೇ, ಇವತ್ತು ನ್ಯಾಷನಲ್ ಹೆರಾಲ್ಡ್ ಕೇಸ್, ಯಾವ ನ್ಯಾಷನಲ್ ಹೆರಾಲ್ಡ್? ಈ ದೇಶದ ಸ್ವಾತಂತ್ರ್ಯದ ಪತ್ರಿಕಾ ರಂಗ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಪತ್ರಿಕಾ ರಂಗ, ಈ ಪತ್ರಿಕಾ ರಂಗ ಇದ್ರೆ ಮಾತ್ರ ನಮ್ಮ ವಿಚಾರ, ನ್ಯಾಯಾಂಗದ ವಿಚಾರ, ಕಾರ್ಯಾಂಗದ ವಿಚಾರ, ಶಾಸಕಾಂಗದ ವಿಚಾರ ಎಲ್ಲವನ್ನು ಕೂಡ ಪ್ರಚಾರವನ್ನು ಮಾಡಿ ಜನರಿಗೆ ನಮ್ಮ ಭಾವನೆ ಏನು, ಸಮಾಜದ ಭಾವನೆ ಏನು ಅನ್ನೋದನ್ನ ತೋರಿಸ್ತಾರೆ. ಅದಕ್ಕೆ ಈ ದೇಶದ ಸ್ವಾತಂತ್ರ್ಯದ ಹಿನ್ನೆಲೆಯಲ್ಲಿ ಒಂದು ಪತ್ರಿಕೆಯನ್ನ ಅಂದಿನ congress ಪಕ್ಷ ಅವತ್ತು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆವತ್ತು ಅದನ್ನು ಹುಟ್ಟಾಕಿದ್ರು. ಅದು congress ಪಕ್ಷದ ಆಸ್ತಿ. ಅದು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಆಸ್ಕರ್ ಫರ್ನಾಂಡಿಸ್, ಮೋತಿಲಾಲ್ ವೋರಾ ಅವರ ಆಸ್ತಿ ಆಗಿರಲಿಲ್ಲ. ಇವತ್ತು ನಾನು congress ಪಕ್ಷದ ಅಧ್ಯಕ್ಷರಾಗಿದ್ದೇನೆ. ನನ್ನ ಹೆಸರಲ್ಲೂ ಕೂಡ ನಾನು ಟ್ರಸ್ಟಿ. ನಾನು ಈ ಮುಳುಗುದು ಕೆಲವು A C C secretary Siddaramaiah trustee. ನನ್ನ ಹೆಸರಲ್ಲೂ ಒಂದು ಅರವತ್ತು ಆಸ್ತಿ ಇದೆ. ಹಾಗಂತ ನನ್ನ ಆಸ್ತಿ ಆಗೋದಿಲ್ಲ. ಅದು ನಾನು ಇರೋವರೆಗೂ ನಂದು, ನಾನಿಲ್ಲ ಅಂತ ಎ ಸಿ ಸಿ ಅವರು ಹೇಳಿದ್ಮೇಲೆ ಯಾರು ನೇಮಕ ಮಾಡ್ತಾರೆ, ನಿಮ್ಮನ್ನು ಯಾರು ನೇಮಕ ಮಾಡೋದು ಕೂಡ ಅದು ನಿಮ್ಮ ಜವಾಬ್ದಾರಿಗೆ ಇಟ್ಟಿರ್ತದೆ. ಹಂಗೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಮತ್ತು ಜನರಲ್ ಸೆಕ್ರೆಟರಿ ಆಗಿದ್ದಂತ ಆಸ್ಕರ್ ಫರ್ನಾಂಡಿಸ್ ಅವರು, ಮೋತಿಲಾಲ್ ವೋರಾ ಅವರು, ಅವರ ಹೆಸರಿನಲ್ಲಿ ಶೇರ್ಸ್ ಇಟ್ಟಿದ್ರು. ಇದಕ್ಕೆ P M L A act ಅನ್ನ ತೆಗೆದುಕೊಂಡು ಬಂದು ಅವ್ರ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ಅವರ ಹತ್ರ ಒಂದು ಕಂಪ್ಲೇಂಟ್ ತೆಗೆದುಕೊಂಡು ಕೊಡಬಾರದು ಕೂಡ ಕೊಟ್ಟು ಅವ್ರನ್ನ ಜೈಲಿಗೆ ಹಾಕ್ಬೇಕು ಅಂತೇಳಿ ಸಂಚು ಮಾಡಿ ಅವರು ಬೇಲ್ ತೆಗೆದುಕೊಂಡು ಹೋರಾಟ ಮಾಡಬೇಕಾದಂತ ಒಂದು ಪರಿಸ್ಥಿತಿ ಬಂತು. ಮೊನ್ನೆ ತಾನೇ ಕೇಸು ಸುಬ್ಬ ನಮ್ಮ Delhi court, Rouse Avenue court, ನಾನು ಆ ಕೋರ್ಟ್ ಹೋಗಿದ್ದೆ. ನಾನು ಆ ಕೋರ್ಟ್ ತಿರುಗಿಸಿದ್ರು, ನನ್ನೂ ಜೈಲಿಗೆ ಹಾಕಿದ್ರು. ನನಗೆ ಆ ಕೋರ್ಟ್ಗೆ ಹಾಕಿದಂತ ಜೈಲು, ನಾನೇ ತಿಹಾರ್ ಜೈಲಿನಲ್ಲಿ ನನ್ನ ಹಾಕಿದ್ರು bjp ಸ್ನೇಹಿತರು. ನನ್ನೇನು ತುಗ್ಲಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಹನ್ನೊಂದು ದಿನ ಇಟ್ಟಿದ್ರು. ನೀವೆಲ್ಲ ನನಗೋಸ್ಕರ ಪ್ರಾರ್ಥನೆ ಮಾಡಿದ್ರಿ, ನನಗೋಸ್ಕರ ಹೋರಾಟ ಮಾಡಿದ್ರಿ, ನನಗೋಸ್ಕರ ಬೇಡ್ಕೊಂಡ್ರು. ಇವತ್ತು ನನ್ನ ಕೇಸು ವಜಾ ಆಯ್ತು ಅವತ್ತು. ಅದೇ ರೀತಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಕೇಸು ಕೂಡ ಇವತ್ತು ಏನು ಇಡಿ ಅವರು ಚಾರ್ಜ್ ಶೀಟ್ ಹಾಕಿದ್ರು. ಎನ್ ಎಸ್ ಪ್ರೆಸಿಡೆಂಟ್ ಏನ್ ನಾವು ಮಾತಾಡ್ತೀವಿ, ಲೈವ್ ಹೋಗ್ತಾ ಇರ್ತದೆ ನಮ್ಮ ಪಾರ್ಟಿ. ಇಡ ಭಾಷೆ ಬಾವುಟ ಕೆಳಗಡೆ ಇಡು, ಆಮೇಲೆ ಹೋಗುತ್ತೆ ಇಡ ಕೆಳಗಡೆ.
ಸುಮ್ಮನೆ ಇರ್ಬೇಕು, ಲೈವ್ ಹೋಗ್ತಾ ಇರ್ತದೆ, ಶಿಸ್ತಿರ್ಬೇಕು. congress ಪಕ್ಷ ಅಂದ್ರೆ ಶಿಸ್ತಿನ ಪಕ್ಷ, ಇದು ಇಟ್ಕೊಳ್ಳಿ. ನಿಮ್ ಉತ್ಸಾಹ ನಾನು ಸರಿ ಇಲ್ಲ ಅಂತ ಹೇಳುದಿಲ್ಲ ನಾನು. ದಯವಿಟ್ಟು ಲೀಡರ್ಗಳು ಮಾತಾಡ್ಬೇಕಾದ್ರೆ ಗೌರವದಿಂದ ಸುಮ್ಮನೆ ಇರ್ಬೇಕು. ಬೇರೆ ಜನ ಬಂದಿರೋರು ಕೇಳಿಸ್ಕೋಬೇಕಲ್ಲ, ಲೀಡರ್ಗಳು ಏನ್ ಹೇಳ್ತಾರೆ ಅಂತ.
ಎಲ್ಲೋ ಎಲ್ಲೋ ನಾಯ್ಸ್ ಕಡಿಮೆ ಆಗುತ್ತಂತೆ, ಎಲ್ಲೋದ್ಮೇಲೆ ಚೆಕ್ ಮಾಡ್ಬೇಕಂತೆ.
ದಯವಿಟ್ಟು ಎಲ್ಲ ಯುವಕರು ಶಿಸ್ತು ಕಲೀರಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ. ತಿರ್ಗಾ ಜೈಕಾರ ಅಂಗಡಿ ಐತೆ ನಾನು. ಏ ಮಂಜುನಾಥ್ ಕಳ್ಸೋದು ಏ ನೋಡಿ, ಎಲ್ ಎಸ್ ಪ್ರೆಸಿಡೆಂಟ್ ಕಳ್ಸೋದನ್ನ ಇವ್ರು ಯಾರು ಬೇಡ ನನಗೆ. ಶಿಸ್ತಿರ್ಬೇಕು. ಬಂಧುಗಳೇ, ವೇದಿಕೆಯಲ್ಲಿರುವಂತ ಎಲ್ಲ ನಮ್ಮ ನಾಯಕರುಗಳೇ,
ಏಯ್, ನಾಯ್ಸ್ ಎಷ್ಟಿಟ್ಟಿದೆ? ನಾಯ್ಸ್ ರಿಡಕ್ಷನ್ನು.
ಹಿರಿಯರಂತ ಹರಿಪ್ರಸಾದ್ ಇದ್ದಾರೆ, ಶ್ರೀನಿವಾಸ್ ಇದ್ದಾರೆ, ನಮ್ಮ ಅಭಿಷೇಕ್ ದತ್ ಇದ್ದಾರೆ, ತಮಿಳುನಾಡು ಮಯೂರ್ ಜಯಕುಮಾರ್ ಇದ್ದಾರೆ, ಎಲ್ಲ ಬಹಳ ಜನ ಶಾಸಕರಿದ್ದಾರೆ, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷಗಳು ಎಲ್ಲ ಕೂಡ ತಾವೆಲ್ಲ ಇದ್ದೀರಿ. ಮಹಿಳಾ congress ನ ಮೂರು ಜನ ಅಧ್ಯಕ್ಷರು ಕೂಡ, ಸೇವಾದಳ ಅಧ್ಯಕ್ಷರು ಕೂಡ ಇದ್ದಾರೆ, ಇಂಟಕ್ ಅಧ್ಯಕ್ಷರು ಕೂಡ ಇದ್ದಾರೆ, ಇನ್ನು ಅನೇಕ ಸಂಘಟನೆಗಳೆಲ್ಲ ಮುಖಂಡಗಳೆಲ್ಲ ತಾವೆಲ್ಲ ಇದ್ದೀರಿ. ಇವತ್ತು ನಾವು ಈ ದೇಶದ ಭವಿಷ್ಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಈ ಪ್ರತಿಭಟನೆ ಈ ದೇಶದ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿದಂತ ಮಹಾತ್ಮ ಗಾಂಧೀಜಿಯವರು ನೂರು ವರ್ಷಗಳ ಹಿಂದೆ ಇದೇ karnataka ದ ಭೂಮಿಯಲ್ಲಿ ಬೆಳಗಾವಿನಲ್ಲಿ ಮಹಾತ್ಮ ಗಾಂಧೀಜಿಯವರು congress ನ ನಾಯಕತ್ವವನ್ನು ವಹಿಸಿದ್ರು. ಈ ದೇಶಕ್ಕೆ ಸ್ವಾತಂತ್ರ್ಯದ ಬುನಾದಿಯನ್ನು ಹಿಡಿದ್ರು. ಒಂದು ವರ್ಷದ ಹಿಂದೆ ನಾವು ಗಾಂಧಿ ಭಾರತದ ಕಾರ್ಯಕ್ರಮವನ್ನು ನಾವು ನಡೆಸ್ತೋ. ಇವತ್ತು ನೂರು ವರ್ಷದ ನಂತರ ಅವರು ಈ ದೇಶದ ಐಕ್ಯತೆಗೆ, ಈ ದೇಶದ ಸ್ವಾತಂತ್ರ್ಯಕ್ಕೆ ಪ್ರಾಣ ತ್ಯಾಗ ಮಾಡಿದಂತ ಒಬ್ಬ ಮಹಾತ್ಮರನ್ನ ಇವತ್ತು ಅವರ ಹೆಸರನ್ನ ತೆಗೆಯುವಂತ ಕೆಲಸ ಇವತ್ತು ನಾಥೂರಾಮ್ ಗೋಡ್ಸೆ ಪಾರ್ಟಿ ಪಕ್ಷ ಇವತ್ತು ಮಾಡಿದೆ. ಇದು ಗಾಂಧಿ ಭಾರತದ ರಾಜ್ಯ ದೇಶ. ಇದು ಗೋಡ್ಸೆ ಭಾರತದ ದೇಶ ಮಾಡಲಿಕ್ಕೆ ಕಾಂಗ್ರೆಸ್ಗರು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಬಂಧುಗಳೇ, ನ್ಯಾಷನಲ್ ಹೆರಾಲ್ಡ್ ಈ ದೇಶದ ಆಸ್ತಿ, ದ್ವೇಷದ ಆಸ್ತಿ ಬಿಜೆಪಿಯ bjp. ಇಡೀ ದ್ವೇಷನೇ ಅವರು ಆಸ್ತಿಯಾಗಿಟ್ಕೊಂಡಿದ್ದಾರೆ. ನನ್ನ ಸ್ನೇಹಿತರು ಹೇಳಿದ್ರು, ನಮ್ಮ ಶ್ರೀನಿವಾಸ್, ಸತ್ಯಕ್ಕೆ ಸಾವಿಲ್ಲ, ಸುಳ್ಳು ಕೇಸಿಗೆ ಆಯುಷ್ ಇಲ್ಲ ಅಂತೇಳಿ. ನಾನು ಸಂಪೂರ್ಣವಾಗಿ ನಾನು ಒಪ್ತೇನೆ. ಇವತ್ತು ಸತ್ಯಮೇವ ಜಯತೆ ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಆದ್ರೆ ಬಿಜೆಪಿಗೆ ಘನತೆ ಇಲ್ಲ. ನಾವು ಜಯತೆ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ, ಅವರು ಘನತೆಯನ್ನ ಕಳ್ಕೊಂಡು ಇವತ್ತು ಅವರು ಬದುಕ್ತಾ ಇದ್ದಾರೆ. ಪಿತೂರಿಯಿಂದ ಸೋಲಿಸಬಹುದು, ಪಿತೂರಿಯಿಂದ ಸೋಲಿಸ್ಲಿಕ್ಕೂ ಆಗುದಿಲ್ಲ, ಆದರೆ ದ್ವೇಷದಿಂದ ಕುಗ್ಗಿಸ್ಲಿಕ್ಕೂ ಸಾಧ್ಯ ಇಲ್ಲ. ಇವತ್ತು ನಾವೆಲ್ಲ ಈ ದೇಶದ ಇತಿಹಾಸ, congress ಶಕ್ತಿ ದೇಶದ ಶಕ್ತಿ, congress ಇತಿಹಾಸ ಈ ದೇಶದ ಇತಿಹಾಸ. congress ಅಧಿಕಾರಕ್ಕೆ ಬಂದಾಗೆಲ್ಲ ಈ ದೇಶದ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಸಂವಿಧಾನದ ರೂಪದಲ್ಲಿ ಕಾರ್ಯಕ್ರಮಗಳನ್ನು ಕೊಟ್ಟುಕೊಂಡು ಹೋಗಿದೆ.
ನಾನು ಬಂದೀನಲ್ವಾ? ಹಾಂ, ಬಂದೀನಿ.
ಇವತ್ತು ಇಂದಿರಾ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂತ ಉಕ್ಕಿನ ಮಹಿಳೆ, ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿದ್ರು. ನಾ ಯಾರು ಬ್ಯಾಂಕ್ ಆಗ್ತಿರಲಿಲ್ಲ ಬಡವರು. ಇವತ್ತು ಪೂಜೆ ಅವರ ಕಾಲದಲ್ಲಿ ಮನೆ ಮನೆಗೂ ಬ್ಯಾಂಕ್ ಹೋಗುವಂತ ಕಾಲ ಬಂತು. ಇಂದಿರಾ ಗಾಂಧಿಯವರು ಬ್ಯಾಂಕಿನ ರಾಷ್ಟ್ರೀಕರಣ ಮಾಡಿದ್ರು. ಬಿಸಿ ಊಟ ತಂದು, ಆಹಾರ ಭದ್ರತೆ ಕಾಯ್ದೆ ತೆಗೆದುಕೊಂಡು ಬಂದು, ಉಳುವಿಗೆ ಭೂಮಿ ತಂದು ದೇವರಾಜ ಅರಸು ಇಂದಿರಾ ಗಾಂಧಿಯವರು. ಯಾರು ಈ ಕಾನೂನನ್ನ ತೆಗೆದಾಕ್ಲಿಕ್ಕೆ ಆಯ್ತಾ? ತೆಗೆದಾಕಕ್ಕಾಗ್ಲಿಲ್ಲ. ಮೋಟಮ್ಮ ಇಲ್ಲಿ ಕೂತಿದ್ದಾರೆ, ಅವರ ಮುಖಂಡತ್ವದಲ್ಲಿ ಶಿಕ್ಷಕ್ತಿ ಕಾರ್ಯಕ್ರಮ ತಂದು ತೆಗೆದಾಕಕ್ಕಾಯ್ತಾ? ತೆಗೆದಾಕಕ್ಕಾಗಲ್ಲ. ನಮ್ಮ ಐದು ಗ್ಯಾರಂಟಿಗಳನ್ನು ತೆಗೆದಾಕಕ್ಕಾಯ್ತಾ? ತೆಗೆದಾಕಕ್ಕಾಗಲ್ಲ. ಇದು congress ಪಕ್ಷಗಳು ಕೊಟ್ಟಂತ ಕಾರ್ಯಕ್ರಮ. ಇವತ್ತು ಮನ್ರೇಗಾ, ಮಹಾತ್ಮ ಗಾಂಧೀಜಿಯವರ ಹೆಸರಲ್ಲಿ ನಾವು ಉದ್ಯೋಗ ಖಾತ್ರಿ ಯೋಜನೆಯನ್ನು ನಾವು ತೆಗೆದುಕೊಂಡು ಬಂದಿದ್ದೇವೆ. ಏ ಸ್ವಲ್ಪ ನಿಂತ್ಕೊಂಡ್ರು ಯೂತ್ congress ನಿಂತ್ಕೊಂಡ್ರು ಶಿಸ್ತಾಗಿ ಇಡೋ ಭಾವನೆ ಕೆಳಗಡೆ. ಯೂತ್ congress ಶಿಸ್ತಿರ್ಬೇಕು.
ಟ್ವೆಲ್ ಟ್ವೆಲ್ ಐತಲ್ಲ.
ಮಹಾತ್ಮ ಗಾಂಧೀಜಿಯವರ ಹೆಸರಲ್ಲಿ
ಹಾಂ.
ನಾವು ನಾವು ಉದ್ಯೋಗ ಖಾತ್ರಿ ಯೋಜನೆ ಏನ್ ತಂದಿದ್ದೇವೆ, ನಿಮ್ಮ ಜಮೀನಲ್ಲೇ ನೀವು ಮಟ್ಟ ಮಾಡ್ಕೊಳ್ಳಿ ಅಂತಂದ್ರೆ ಕೂಲಿ ಕೊಡ್ತಾ ಇದೀವಿ. ನಿಮ್ಮ ಭೂಮಿಲಿ ವ್ಯವಸಾಯ ಮಾಡ್ಕೊಳ್ಳೋಕೆ ಕೂಲಿ ಕೊಡ್ತೀವಿ, ಕೊಟ್ಟಿಗೆಗಳು ಕಟ್ಟಲಿಕ್ಕೆ ಕೂಲಿ ಕೊಡ್ತೀವಿ, ಸ್ವಂತ ಮನೆಗಳನ್ನ ಆಶ್ರಯ ಮನೆ ಕಟ್ಕೊಳ್ಳಿಕ್ಕೆ ಕೂಲಿ ಕೊಡ್ತೀವಿ. ಇಂಥ ಕಾರ್ಯಕ್ರಮ ಇಡೀ ಪ್ರಪಂಚದಲ್ಲಿ ಇಲ್ಲ ಇಲ್ಲ. ಸೋನಿಯಾ ಗಾಂಧಿ ಅವರ ಮುಖಂಡತ್ವದಲ್ಲಿ ಮನಮೋಹನ್ ಸಿಂಗ್ ಅವರು ತೆಗೆದುಕೊಂಡ ಇಂಥ ಕೆಗ್ಗುಳವನ್ನ ಈ ಬಿಜೆಪಿಯವರು ನೋಡ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ನಾವು ತಮ್ಗೆಲ್ಲ ಹೇಳೋದಿಷ್ಟೇ, ನೀವೆಲ್ಲ ಗಟ್ಟಿಯಾಗಿ ಈ ದೇಶಕ್ಕೋಸ್ಕರ ನಿಂತಿದ್ದೀರಿ. ಮೊನ್ನೆ ಸಾವಿರಾರು ಜನ ನಮ್ಮ karnataka ದಿಂದ ಸುಮಾರು ಐವತ್ತು ಸಾವಿರ ಒಂದೊಂದು ಲಕ್ಷ ಖರ್ಚು ಮಾಡಿಕೊಂಡು ನಾಲ್ಕೈದು ಸಾವಿರ ಜನ ದೆಹಲಿಗೆ ಬಂದು ಈ ದೇಶದ ಗಾಂಧಿ ಕುಟುಂಬವನ್ನು ಉಳಿಸ್ಲಿಕ್ಕೆ, congress ಕುಟುಂಬವನ್ನು ಉಳಿಸ್ಲಿಕ್ಕೆ ಹೋರಾಟವನ್ನು ಮಾಡಿಕೊಂಡು ಬಂದ್ರು. ಇವತ್ತು ನಾವು ನೀವೆಲ್ಲ ಸೇರಿ ನಮ್ಮ ನೈತಿಕತೆಯಿಂದ ಇನ್ನು ಮುಂದೆ ನಾವೆಲ್ಲ ಹೋರಾಟವನ್ನು ಮುಂದುವರಿಸಬೇಕು. ನಾನು ಮಾಧ್ಯಮ ಸ್ನೇಹಿತರಿದ್ದಾರೆ, bjp ಒಂದು ಸವಾಲಾಗ್ತಾ ಇದ್ದೀನಿ ನಾನು. ಯಾರಿಗೆ? ಬಿಜೆಪಿಯವರಿಗೆ, ಅವ್ರ ಪಕ್ಷದ ಅಧ್ಯಕ್ಷರಿಗೆ, ಅವರ ಶಾಸಕರಿಗೆ, ಇನ್ನು ಮುಂದಕ್ಕೆ ಹೋರಾಟ ಮಾಡ್ಬೇಕಾದ್ರೆ ಗಾಂಧಿ ಪ್ರತಿಮೆ ಮುಂದೆ ಕೂತ್ಕೊಂಡು ನೀವು ಹೋರಾಟ ಮಾಡುವಂತ ಹಕ್ಕನ್ನು ನೀವು ಕಳ್ಕೊಂಡಿದ್ದೀರಿ. ಇದನ್ನು ತಾವು ಗಮನದಲ್ಲಿಟ್ಕೊಳ್ಬೇಕು. ಇನ್ನು ಮುಂದಕ್ಕೆ ಯಾವ ಕಾರಣಕ್ಕೂ ನೀವು ಗಾಂಧಿ ಪ್ರತಿಮೆ ಮುಂದೆ ಕೂತ್ಕೊಂಡು ಮಾಡಬಾರ್ದು. ಬಡವರಿಗೆ ಕೂಲಿ ಕೊಡುವಂತ ಹೆಸರು, ಕೂಲಿ ಉದ್ಯೋಗ ಕೊಡುವಂತ ಹೆಸರಿಗೆ ಗಾಂಧೀಜಿ ಹೆಸರನ್ನ ಇಟ್ಟಿದ್ದೀವಿ ಅಂತಂದ್ರೆ ಅದನ್ನ ತೆಗೆದಾಕ್ತಾ ಇದ್ದೀರಲ್ಲ, ನೀವು ದೇಶದ ದ್ರೋಹಿಗಳು ಅನ್ನೋದನ್ನ ನೀವು ಮರಿಬಾರದು. ಇವತ್ತು ನೀವೆಲ್ಲ ಸೇರಿ ಇವತ್ತು ಗಾಂಧೀಜಿ ಹೆಸರಿನ ಮುಂದೆ ಪ್ರಧಾನಮಂತ್ರಿಗಳು ಹೊರಗಡೆ ದೇಶಕ್ಕೆ ಹೋದ್ರೆ, ಆ ಗಾಂಧಿ ಬೇರೆ ದೇಶವರು ನಮ್ಮ ದೇಶಕ್ಕೆ ಬಂದ್ರೆ, ಬೇರೆ ದೇಶದ ಪ್ರಧಾನಮಂತ್ರಿಗಳು ನಮ್ಮ ದೇಶಕ್ಕೆ ಬಂದ್ರೆ ಗಾಂಧಿ ಸಮಾಧಿಗೆ ಹೋಗಿ ಪೂಜೆ ಮಾಡ್ತಾರೆ. ಬೇರೆ ನಾಯಕರುಗಳು ಬಂದ್ರೆ ಗಾಂಧಿ ಭಾವಚಿತ್ರಕ್ಕೆ ನಮಸ್ಕಾರ ಹೇಳ್ತಾರೆ. ಇವತ್ತು ನೀವು ಅವರು ಬಂದವರ ಹೆಸರನ್ನ ನೀವು ಮುಂದಕ್ಕೆ ತೆಗೆದುಕೊಂಡು ಗಾಂಧೀಜಿಯವರ ಕೊಲೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಆ ಕೊಲೆಗೆ ನೀವು ಸಾಕ್ಷಿಯಾಗಿದ್ದೀರಿ. ಅವರ ಹೆಸರನ್ನ ತೆಗೆಯಲಿಕ್ಕೆ ತಾವೆಲ್ಲ ಸೇರಿ ಹೊರಟಿದ್ದೀರಿ. ನರೇಗಾ ಯೋಜನೆ ಈ ದೇಶದ ಬಡವರಿಗೆ ಉದ್ಯೋಗ ಕೊಡುವಂತ ಯೋಜನೆ. ಆದ್ರಿಂದ ಈ ನ್ಯಾಷನಲ್ ಹೆರಾಲ್ಡ್ ಕೇಸು ಮತ್ತು ನರೇಗಾ ಹೆಸರನ್ನ ಕಾಪಾಡಲಿಕ್ಕೆ ಇವತ್ತು ಬಿಜೆಪಿಯವರು ಏನು ನಮ್ಮ ಇತಿಹಾಸವನ್ನ ತಿರ್ಚಲಿಕ್ಕೆ ಏನು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ, ಅದನ್ನ ನಾವು ಕಾಂಗ್ರೆಸ್ಸಿಗರು ನಾವು ಬಿಡುವುದಿಲ್ಲ. ಇಂಥ ದೊಡ್ಡ ಪ್ರತಿಭಟನೆಗೆ ತಾವೆಲ್ಲ ಸೇರಿ ಬಂದು ಪಾಲ್ಗೊಂಡಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ congress ಪಾರ್ಟಿ ಕಿ, ಜೈ ಸಂವಿಧಾನಕ್ಕೆ, ಮಹಾತ್ಮ ಗಾಂಧೀಜಿಗೆ, ರಾಹುಲ್ ಗಾಂಧೀಜಿಗೆ, ಸೋನಿಯಾ ಗಾಂಧೀಜಿಗೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.